ಲೋಕಸಭಾ ಚುನಾವಣೆ ಅಂಗವಾಗಿ ರಾಮದುರ್ಗ ತಾಲೂಕಿನ ಮಾಜಿ ಶಾಸಕರಾದ ಮಹಾದೇವಪ್ಪ ಯಾದವಾಡ ಅವರನ್ನ ಬೋಚಬಾಳ ಗ್ರಾಮದಲ್ಲಿ ಹಿರಿಯರು ಮತ್ತು ಯುವಕರು ಕೇರಾವ್ ಹಾಕಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ವಿರೋಧ ಮಾಡಿ ಈಗ ಯಾವ ಮುಖ ತೆಗೆದುಕೊಂಡು ಬಿಜೆಪಿ ಪರವಾಗಿ ಬರ್ತಾ ಇದ್ದೀರಾ, ನಿಮ್ಮ ಸಲುವಾಗಿ ನಾವು ಇಪ್ಪತ್ತು ವರ್ಷಗಳಿಂದ ಹಿಂಬಾಲಕರಾಗಿ ನಿಮಗೆ ಜೈಕಾರ ಕೂಗಿ ಆರಿಸಿ ತಂದಿದ್ದೇವೆ, ಆದರೆ ಹಿಂದುಳಿದ ನಾಯಕ ಎನ್ನುವ ಒಂದೇ ಕಾರಣಕ್ಕೆ ತಾವು ವಿಧಾನಸಭೆಯಲ್ಲಿ ಚಿಕ್ಕ ರೇವಣ್ಣ ಅವರನ್ನ ವಿರೋಧ ಮಾಡಿದ್ರಿ ಅಂತ ವಾದ ವಿವಾದ ಮಾಡಿದರು. ಇದರ ಮಧ್ಯೆ ಮಾಜಿ ಶಾಸಕರ ಹಿಂಬಾಲಕರಾದ ಕುಮಾರ ಈತನು ಅಲ್ಲಿನ ಯುವಕರ ಮೇಲೆ ದಬ್ಬಾಳಿಕೆ ಮಾಡಿದ್ದು ಕಂಡು ಬಂದಿದ್ದು, ತಾವು ವಿಧಾನಸಭೆ ಎಲೆಕ್ಷನ್ ಚುನಾವಣೆಯಲ್ಲಿ ಬಿಜೆಪಿ ಪಕ್ಷದ ಪರವಾಗಿ ಮಾಡಿದರೆ ನಾವು ಇವತ್ತು ಶಾಸಕರನ್ನು ನಮ್ಮ ಶಾಸಕರು ಇರ್ತಾ ಇದ್ರು, ಯಾರು ನನ್ನ ಸಂಪರ್ಕ ಮಾಡಿಲ್ಲ ಅಂತ ಹೇಳಿದಾಗ ಅಲ್ಲಿನ ಗ್ರಾಮಸ್ಥರು ಎಲ್ಲ ನಾಯಕರುಗಳು ನಿಮ್ಮ ಮನೆಗೆ ಬಂದಿದ್ದಾರೆ, ಆದರೂ ಸಹ ತಾವು ಯಾವುದೇ ರೀತಿಯ ಬೆಂಬಲ ಕೊಡದೆ ಪಕ್ಷದ್ರೋಹ ಕೆಲಸವನ್ನ ಮಾಡಿದ್ದೀರಿ, ಅದಕ್ಕೆ ದಯಮಾಡಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇವೆ, ತಾವು ಯಾರು ತಮ್ಮ ಬೆಂಬಲಿಗರು ಯಾವ ಗ್ರಾಮಕ್ಕೆ ಹೋಗದೇ ಇರುವುದು ಸೂಕ್ತ ಅಂತ ಹೇಳಿದರು.
ಹೇಳಿ ಹೇಳ್ರಿ ನನಗೆ. ನಾ ನಾನು ನಾ ನಾ ಯಾರ್ಯಾರು ಬಂದು ಹೇಳಿ
ಮಲ್ಲಣ್ಣನಾರು ಹೇಳ್ಯಾರ್ರಿ, ನೀವು ಹೇಳಿರಿ, ಮಲ್ಲಣ್ಣನಾರು ಹೇಳ್ಯಾರು, ನೀವು ಹೇಳಿರಿ, ಎಲ್ಲಾರು ಹೇಳಿರಿ ಹೇಳಿರಿ, ಎಲ್ಲಾರು ಹೇಳಿರಿ, ನಿಂತ ಎಲ್ಲಾನು ಮಾಡ್ರಿ.
ನಾ ಅಲ್ಲಪ್ಪ, ಒಬ್ಬ ಜವಾಬ್ದಾರಿ ಮನುಷ್ಯ ನಾನು ಇವತ್ತು.
ಇದ ಮಾತ್ ಆಗ ಬರ್ಬೇಕಾಗಿತ್ತಲ್ಲ, ಈಗ ಯಾಕೆ ಬಂತು? ಈಗ ನಾ ಮೋದಿನ ಮಕ ನೋಡಿ ಹಾಕ್ಬೇಕಾ?
ಅಲ್ಲಲ್ಲ
ನಾ ಮೋದಿ ಮಕ ನೋಡಿ ಹಾಕೋದ್ ಗೊತ್ತೈತ್ ನಮ್ಗ. ಹಾನ್ರಿ, ಹಾನ್ರಿ, ಹಾನ್ರಿ. ಅಲ್ಲ ಮಾಮ, ಬಿಜೆಪಿನ ಮಾಡೋಣ, ನಮ್ಗೆ ಅವ್ರು ಹೇಳೋರು ಆಡ್ರು ಹೇಳಲಿಕ್ಕೆ ಮಾಡೋಣ. ಆಗ ಯಾಕೆ ಈ ಮಾತು ಹೇಳಿದ್ರೆ ಈಗ ಯಾಕೆ ಹೇಳಿರಿ? ಹಾ ಹೇಳ್ರಿ ಅದಾರ, ಹೇಳ್ರಿ. ಹಾ ಹೇಳ್ರಿ, ಹಾ ಹೇಳ್ರಿ, ಹಾ ಹೇಳ್ರಿ ಅದಾರ.
ನಿಮ್ ಜವಾಬ್ದಾರಿ, ನಿಮಗ್ ಓಟ್ ಹಾಕುಕಂತ ಹಾಕೈತಿ.
ಐತ್ ಬಿಡ್ರಿ, ನಾ ಹಾಕ್ತಿರೋದನ್ನ.
ನೀವ್ ಬೇಕಾದವ್ರಿಗೆ ಹಾಕ್ರಿ. ಅಲ್ಲ, ಹೇಳು ಕೆಲಸ ಇಲ್ಲಿ ಕೇಳ, ಇಲ್ಲಿ ಕೇಳಲಿ, ಹೇಳು ಕೆಲಸ ಅವ್ರದು. ಇಲ್ಲಿ ನಿನಗೂ ಹೇಳಿರು, ಇಲ್ಲಿ ಕೇಳಲೆ, ಇಲ್ಲಿ ಕೇಳಲೆ, ನಿನಗೂ ಹೇಳಿರು, ಇನ್ನೊಬ್ರಿಗೆ ಹೇಳಿರು ಅಂದ್ರ ಏನ ಹ್ಞೂಪ್ಪ ಅಂತ ಹೇಳಿ ಅಂದ್ ಕೆಲಸ ಮಾಡುದು ಅಷ್ಟ.
ಆಗ ನಮ್ಗೆ ಯಾಕೆ ಹೇಳಾಕತ್ತ ನಾವು? ಆಗ ಯಾಕೆ ಹೇಳಿಲ್ಲ, ಈಗ ಯಾಕೆ ಹೇಳತ್ತಾರಂತ ನಾವು? ಆಗ ಯಾಕೆ ಹೇಳಿಲ್ಲ ಹೇಳ್ರಿ ನಮಗ. ಆಗ ಯಾಕೆ ಹೇಳಿಲ್ಲ, ಈಗ ಯಾಕೆ ಹೇಳಿರಿ?
ಕೆಲಸ ಯಾರ್ದು ಅಲ್ಲ, ಏ ಸುಮ್ಮನೆ.
ಹಾನ್ರಿ, ಯಾರ್ರಿ? ಯಾರಿಗೂ ಇಲ್ಲ.
ಅಲ್ಲಪ್ಪ, ಏ ಕುಮಾರ್,
ಮತ್ ಈಗ ಯಾಕೆ ಹೇಳಕತ್ತೀರ? ಅಲ್ಲ, ಈಗ ಯಾಕೆ ಹೇಳತ್ತೀರ?
ಏ ಕುಮಾರ, ತಡಿ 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 ತಡಿ
ಈಗ ಯಾಕೆ ಹೇಳತ್ತೀರ? ಈಗ ಯಾಕೆ ಹೇಳತ್ತೀರ ಅದನ್ನ? ಈಗ ಯಾಕೆ ಹೇಳತ್ತೀರ? ಈಗ ಯಾಕೆ ಹೇಳ್ತೀರ ಅದನ್ನ? ಯಾರಿಗೆ ಯಾವ ಈಗ ಯಾಕೆ ಹೇಳ್ತೀರ?
ಏ ಕುಮಾರ, ಬಿಡಪ್ಪ, ಇದು ನೋಡಪ್ಪ, ನಾನು ಯಾರಿಗೂ ಕಾಂಗ್ರೆಸ್ ಹಾಕಂತ ಹೇಳಿಲ್ಲ.
ನೀವ್ ಹೇಳ್ರಿ, ನೀವ್ ಹೇಳಿಲ್ಲ. ಆಗ ಯಾಕೆ ಬರ್ಲಿಲ್ಲ, ಈಗ ಯಾಕೆ ಬಂದ್ರಿ?
ನನ್ ಕರೆದ್ರು ಯಾರ?
ಯಾರು ಯಾರು ಸಕ ಮನಿಗೆ ಬಂದಾರಲ್ಲ?
ನಾನು ಯಾಕೆ ಕರಿಬೇಕು?
ಯಾಕೆ ಆಗ ಬಂದಿರಲ್ಲ ಮನಿಗೆ?
ಯಾರ ಯಾರ ರಾಜ್ಯ ನಾಯಕ ಬಂದರು?
ಯಾಕೆ ನೀವ್ ಯಾಕೆ ಬರ್ಲಿಲ್ಲ? ಪಕ್ಷ ಪಕ್ಷ ಪಕ್ಷದವ್ರು ಬಂದಿರಲ್ಲ, ಪಕ್ಷದವ್ರು ಬಂದ್ರೆ ಬರ್ಬೇಕು.
ತಡಿ ತಡ್ರಿ ತಡ್ರಿ,
ಯಾರ ಏಸ್ಕ ಕರೀದ
ಅಲ್ಲಲ್ಲ, ರಾಜ್ಯ ನಾಯಕರು ಯಾರು ಬಂದಾರು, ಜಿಲ್ಲಾ ನಾಯಕರು ಯಾರು ಬಂದಾರು, ನನ್ನ ಕರಿಯಾಕ ಯಾರು ಬಂದಾರ ಕೇಳ್ರಿ.
ಬಂದಾರಲ್ರಿ, ಎಲ್ಲಾರು ಬಂದಾರ.
ನೋಡಪ್ಪ, ನಾ ಇಪ್ಪತ್ತೈದು ವರ್ಷ ಪಕ್ಷ ಕಟ್ಟಿದವನ.
ನೀವು ಕಟ್ರಿ, ಅದಕ್ಕೆ ನಾವು ಒಪ್ಕೋತೇವೆ, ನಾವು ಒಪ್ಕೋತೇವೆ, ಅದಕ್ಕೆ ನಾವು ಒಪ್ಕೋತೇವೆ.
ಈಗ ನನಗೆ ಆತದ ನನಗೆ ನನಗೆ ಅನ್ಯಾಯ ನನಗೆ ಅನ್ಯಾಯ ಆದ್ರು ನಾ ಅನ್ಯಾಯ ನನಗೆ ನನಗೆ ಅನ್ಯಾಯ ಆದ್ರು ನಾ ಯಾಕೋ ಅಂತಿಲ್ಲ.
ನೀವು ಬಿಜೆಪಿ ದುಡಿದಿರ ಒಪ್ಕೋತೀವಿ ನಾವು ಅದಕ್ಕ. ನಾವು
ನಾನು ಆತ್ ಬಿಡ್ರಿ. ನೋಡಿ, ಈಗ ಈಗ ನೋಡಪ್ಪ, ಈಗ ಆಯ್ತು ಆಯ್ತು ಬಿಡ. ಅಲ್ಲ ಅಲ್ಲ ಅಲ್ಲ, ಈಗ ನಾನು ಹೇಳ್ತೇನೆ, ಈಗ
ನೋಡ್ರಿ ಸಾಹೇಬ್ರ, ನೀವು ಸಾಹೇಬ್ರ ನೀವು ಪಕ್ಷಕ್ಕೆ ದುಡಿದಿರಿ, ನಮ್ಗೆ ಅಭಿಮಾನ ಐತಿ, ಒಪ್ಕೋತೇವೆ ನಾವು ಅದನ್ನ. ಹಾ, ಪಾಸರ ಪಕ್ಷ ಅಂತ ತೀರ್ಮಾನ ಮಾಡೈತೆ, ಅದಕ್ಕೂ ಒಪ್ಕೋಬೇಕಾಗಿತ್ತು ನಾವು.
ನನಗ ಯಾರೋ ಒಬ್ಬ ರಾಜ್ಯ ನಾಯಕರು ಈಗಿನ ತರಬೇತಿ ಮಾಡತ್ ಯಾರು ಬಂದ್ ಹೇಳ್ಯಾರ
ಅದ್ ನನಗ್ ಬೇಕಾಗಿಲ್ರಿ. ನೀವು ಪಕ್ಷದ ಮೇಲೆ ಅಭಿಮಾನ ಇದ್ರಲ್ಲ ಅಂದ್ರೆ ನೀವು ಮೋದಿ ಮೇಲೆ ಅಭಿಮಾನ
ಯಾಕೆ ನನಗೆ ಅನ್ಕಂತಾನೆ. ಯಾವನೋ ಬಂದವನು ಬೆಂಗಳೂರಿಂದ ಬಂದವನು ಮಾಡ್ಲಿ, ನಾನು ಕರಿಬೇಕಾಗಿತ್ತು, ನಾನು ಕರಿಬೇಕಾಗಿತ್ತು.
ಯಾಕೆ ನಿಮ್ಗ ಮಾಡ್ಬೇಕಂತ ಯಾಕೆ ನಿಮ್ಗ ಬೇಕಾಗಿತ್ತು? ಮನಿಗ್ ಬಂದ್ರಲ್ಲ, ಮನಿಗ್ ಬಂದ್ರಲ್ಲ, ನೀವ್ ಯಾಕೆ ನೀವ್ ಯಾಕೆ ಬರ್ಲಿಲ್ಲ?
ಏ ನನ್ನ ಕರಿ
ಯಾಕೆ ಮನಿಗ್ ಬಂದ್ರ ನೀವ್ ಯಾಕೆ ಬರ್ಲಿಲ್ಲ?
ಯಾರು ಬಂದಾರ?
ಯಾರು ಬಂದಿರ ಬಂದಿರಲ್ಲ?
ರಾಜ್ಯ ನಾಯಕರು ಬರ್ಬೇಕಲ್ಲ ನನಗೆ ಕೇಳಕ.